Hi friends, good morning. ನೋಡಿ, ಇದಕ್ಕೆ ಕೆಲವ್ರ ಸೈಡು ಉಪ್ಸಾರು ಅಂತ ಕರೀತಾರೆ, ಕೆಲವ್ರ ಸೈಡು ಬಸ್ಸಾರು ಅಂತ ಕರೀತಾರೆ. ನಮ್ಮ ಸೈಡು ಬಸ್ಸಾರು ಅಂತಲೇ ಕರಿತೀವಿ ನಾವು ಇದಕ್ಕೆ. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಇರುತ್ತೆ. ತುಂಬ ಜನಕ್ಕೆ ಈ ಸಾಂಬಾರು ಇಷ್ಟ ಆಗಿರುತ್ತೆ. ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿ. ನನ್ನ ಫ್ರೆಂಡ್ ಕೂಡ ರಿಕ್ವೆಸ್ಟ್ ಮಾಡಿದ್ಲು ಈ ಸಾಂಬಾರು ತೋರಿಸು ಅಂತೇಳಿ. ಸೊ ಅದಕ್ಕೋಸ್ಕರ ಈ ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಖಂಡಿತ. ಈ ಸಾಂಬಾರನ್ನ ಟ್ರೈ ಮಾಡೋದಂತೂ ಮರಿಬೇಡಿ, ಓಕೆನಾ? ನೋಡಿ, ಇದನ್ನು ಡೀಟೇಲಾಗಿ ನಾನು ಹೇಳ್ತಾ ಹೋಗ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಮೊದಲನೇದಾಗಿ ಹುರುಳಿಕಾಳು, ಹುರುಳಿಕಾಳು ಇರುತ್ತಲ್ಲ, ಹುರುಳಿಕಾಳು ಹುರುಳಿಕಾಳನ್ನ ರಾತ್ರಿ ನೆನೆ ಹಾಕೋಬೇಕು. ಹುರುಳಿಕಾಳು ಅಂತಲೂ ಕರಿತೀವಿ, ಹುರುಳಿಕಾಳು ಅಂತಲೂ ಕರಿತೀವಿ. ಸೊ ನಾ ಐದು ಸಲ ತೊಳೆದ್ಬಿಟ್ಟು, ಒಂದು ನಾಲ್ಕೈದು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ನೆನೆ ಹಾಕೊಳ್ಳಿ. ರಾತ್ರಿ ಓವರ್ ನೈಟ್ ನೆನೆಸಿ ನೆನೆಗೆ ಬಿಟ್ಬಿಡಿ. ನೆನೆಯಕ್ಕೆ ಬಿಟ್ಟು ಬೆಳಗ್ಗೆ ಹಿಂಗೆ ಬಸಿ ಬಸಿಯೋಕ್ಕೆ ಇಡಬೇಕು. ಅಂದರೆ ನೀರೆಲ್ಲ ಇಳ್ಕೋಬೇಕು, ಆ ರೀತಿ ಅದನ್ನು ಇಡಬೇಕು. ಬಟ್ಟೆಲಿ ಕಟ್ಟಿಟ್ರು ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ನಾನು ಬಟ್ಟೆಲಿ ಕಟ್ಟಿಟ್ಟಿಲ್ಲ, ಸುಮ್ಮನೆ ಟೂತ್ ಬ್ರಷನಲ್ಲಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಒಂದು ಫೋರ್ ಸಿಕ್ಸ್ ಅವರ್ಸ್ ಆದಮೇಲೆ ಈ ರೀತಿ ಮೊಳಕೆ ಬಂದಿದೆ ನೋಡಿ. ಈಗ ಇದನ್ನು ನಾವು ಬೇಯಿಸ್ಕೋಬೇಕು. ನೋಡಿ, ಇದನ್ನೆಲ್ಲ ಇರಲಿ, ಇದೆಲ್ಲ ಮಸಾಲೆ ರುಬ್ಬೋಕೆ ಮತ್ತು ಇದು ಮತ್ತು ಒಗ್ಗರಣೆಗೆ ಪಲ್ಯಕ್ಕೆ ಅಂತ ಕಾಳು ತೋರಿಸ್ತಿರೋದು ಇದು. ಇದಾದಮೇಲೆ ಇದನ್ನು ಬೇಯಿಸ್ಕೋಬೇಕು. ಈ ಕಾಳನ್ನು ಕಾಳನ್ನು ಒಂದು ಮೂರು ವಿಷಲ್ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್, ಸಾಕು ಒಂದು ಮೂರು ವಿಷಲ್ಸು. ನೋಡಿ, ಇದು ಒಂದು ಇದರಲ್ಲಿ ಒಂದು ಮಾತಂತಂದರೆ ಇಲ್ಲಿ ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಅಂದರೆ ನಾವೆಲ್ಲೂ ಇದೇ ನೀರಲ್ಲಿ ನಾವು ಪೂರ್ತಿ ಅಡುಗೆ ಮಾಡ್ತಾಯಿದ್ದೀವಿ, ನಾವೆಲ್ಲೂ ಮತ್ತೆ ಎಕ್ಸ್ಟ್ರಾ ವಾಟರ್ನ ಆ್ಯಡ್ ಮಾಡಬಾರ್ದು. ಇಲ್ಲಿ ಏನು ಬೇಯಿಸ್ತೀವಲ್ಲ ಇದೇ ನೀರನ್ನು ಹುಣಸೆಹಣ್ಣನ್ನು ನೆನೆ ಹಾಕೋಕ್ಕೆ ಆಗಲಿ ಅಥವಾ ಖಾರನ ರುಬ್ಬಕ್ಕೆ ಆಗಲಿ ನಾವು ಇದೇ ನೀರನ್ನು ತೊಗೊತೀವಿ. ಹಾಗಾಗಿ ನಾವು ನೀರನ್ನು ಫಸ್ಟೇ ಜಾಸ್ತಿ ಹಾಕೋಬೇಕು. ಉಪ್ಪನ್ನು ಇದೇ ಸಮಯಕ್ಕೆ ಹಾಕೊಂಬಿಡಿ. ಉಪ್ಪು ನಿಮಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇದನ್ನು ಸಾಂಬಾರಿಗೆ ಈ ಒಂದು ಕಡೆ ಈಗ ಬೇಯಕ್ಕೆ ಇಟ್ಟಿದ್ದೀನಿ, ಇದನ್ನು ವಿಷಲ್ ಮಾಡ್ಸೋಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಏನು ಮಾಡ್ತಾಯಿದ್ದೀನಿ, ಬೆಳ್ಳುಳ್ಳಿ ಈರುಳ್ಳಿ ಏನೇನು ರುಬ್ಕೋಬೇಕೋ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈರುಳ್ಳಿ ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೀಟಾಗಿ. ನೋಡಿ, ಈ ರೀತಿ ಸಣ್ಣ ಉರಿ ಮಾಡಿ ಸಣ್ಣ ಉರಿ ಮಾಡಿ ನಾವು ಅಡುಗೆ ಮಾಡಿದಾಗ ಅಡುಗೆ ನಿಜವಾಗ್ಲೂ ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ, ಜೀರಿಗೆ ಹಾಕ್ಕೊತಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೋಬೋದು, ಮ ಇಲ್ಲಾಂದರೆ ಸ್ವಲ್ಪ ಮೆಂತೆನೂ ಹಾಕ್ಕೋಬೋದು, ಇಷ್ಟನ್ನು ಹಾಕ್ಕೋಬೋದು. ನಾನು ಜಸ್ಟ್ ಅದನ್ನೆಲ್ಲ ಹಾಕಿಲ್ಲ, ಜೀರಿಗೆ ಅಷ್ಟೇ ಹಾಕಿದ್ದೀನಿ. ನಾನು ಹೇಳ್ಕೊಡೋ ಮೆಥಡಲ್ಲೇ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ಕಾಯಿ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಕಾಯಿ ಎಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಚೆಂದ ಫ್ರೈ ಮಾಡಬೇಕು. ಫ್ರೈ ಮಾಡಿ ನೋಡಿ, ಖಾರದ ಪುಡಿ ಒಂದು ಸ್ಪೂನ್ ಹಾಕಿ ಸ್ಪೂನ್ ಹಾಕಿ ಸುಮ್ಮನೆ ಜಸ್ಟ್ ಹಿಂಗೆ ಆಫ್ ಮಾಡಿದ್ಮೇಲೆ ಖಾರದ ಪುಡಿ ಹಾಕ್ಬಿಟ್ಟು ಹಿಂಗೆ ಫ್ರೈ ಮಾಡಿ ಅಷ್ಟೆ. ಖಾರದ ಜೊತೆ ಎಣ್ಣೆ ಜೊತೆ ಹಿಂಗೆ ಫ್ರೈ ಮಾಡಿದಾಗ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಹಾಕ್ತೀನಿ ಆ ರೀತಿ. ನೋಡಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕಿ ಸುಮ್ಮನೆ ಲೈಟಾಗಿ ಹಿಂಗೆ ಫ್ರೈ ಮಾಡಿಬಿಟ್ಟು ಇದನ್ನು ರುಬ್ಬಕ್ಕೆ ಇಷ್ಟೇ, ರುಬ್ಬಕ್ಕೆ ರೆಡಿ ಮಾಡಿ ಇಟ್ಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ನಾನು ಹುಣಸೆಹಣ್ಣು ಕೂಡ ಇದರಲ್ಲೇ, ಹುಣಸೆಹಣ್ಣು ನೀರಿಗೆ ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಹಿಂಗೆ ರುಬ್ಲಿಕ್ಕೇ ನಾನು ಹುಣಸೆಹಣ್ಣು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಇವಾಗ ಏನಂದರೆ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬರಬೇಕು.
ಇನ್ನೊಂದು ಮುಖ್ಯವಾದ ವಿಷಯ ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ನಾನು ಇಲ್ಲಿ ಏನು ಪೇಸ್ಟ್ ಮಾಡ್ತಾಯಿದ್ದೀನೋ ಇದನ್ನು ಇದನ್ನೇನು ರುಬ್ತಾ ಇದ್ದೀನೋ ಇದಕ್ಕೆ ನೀರು ಹಾಕ್ತಾಯಿಲ್ಲ. ನೀರಿನ ಬದಲು ನಾನು ಅಲ್ಲಿ ಹುಳ್ಳಿ ಹುರುಳಿಕಾಳು ಬೇಯ್ಸೋಕ್ಕಿಟ್ಟಿದ್ನಲ್ಲ, ಆ ಬೇಯ್ಸೋಕ್ಕಿಟ್ಟಿದ್ದೀನಲ್ಲ ಆ ವಾಟರ್ನೇ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಬೇ ಹುರುಳಿಕಾಳನ್ನ ಇವಾಗ ನಾನು ಬಸ್ಕೊತಾ ಇದ್ದೀನಿ ಎಲ್ಲ ಹುರುಳಿಕಾಳನ್ನ, ಓಕೆನಾ. ಇದು ಸ್ವಲ್ಪ ಈ ಸಾಂಬಾರು ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಇರುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಕಾಳೆಲ್ಲ ಸಪ್ರೇಟ್ ಆಯಿತಾ, ಈಗ ನೀರೆಲ್ಲ ಸಪ್ರೇಟ್ ಆಯಿತಾ. ಈ ಕಾಳನ್ನು ಕೂಡ ಸ್ವಲ್ಪ ರುಬ್ಬಕ್ಕೆ ಇಷ್ಟ ಹಾಕೋಬೇಕು, ಆವಾಗ ಸಾಂಬಾರು ಗಟ್ಟಿ ಬರುತ್ತೆ ನೋಡಿ. ಆಮೇಲೆ ಈಗ ನಾನು ಹೇಳಿದ್ನಲ್ಲ ನೀರು ಹಾಕಲ್ಲ, ನಾನು ಇದರಲ್ಲೇ ಬೇಯಿಸ್ತೀನಿ ಅಂತ, ಇದೇ ರಸನ ಹಾಕ್ತಾಯಿದ್ದೀನಿ. ಆವಾಗಲೇ ತುಂಬ ಚೆನ್ನಾಗಿರುತ್ತೆ. ನಾನು ನೀರು ಹಾಕು ಮಾಡಿ ಟ್ರೈ ಮಾಡಿದ್ದೀನಿ, ಬಟ್ ಈ ಟೇಸ್ಟ್ ಬಂದಿಲ್ಲ. ಬಟ್ ನೀರು ಹಾಕ್ತಲೇ ಈ ಬೇಯಿಸಿರೋ ರಸದಲ್ಲೇ ನಾವು ರುಬ್ಬೋದ್ರಿಂದ ತುಂಬ ಟೇಸ್ಟ್ ಬಂದಿದೆ ನೋಡಿ. ಈಗ ಮಿಕ್ಸರ್ ಗ್ರೈಂಡ್ ಮಾಡ್ತಿದ್ದೀನಿ. ಮಿಕ್ಸಿ ಆಯಿತು, ತೀರಾ ಸಣ್ಣಕ್ಕೇನು ರುಬ್ಬೋದು ಬೇಡ, ನಾರ್ಮಲಾಗಿ ರುಬ್ಬಿ ನೋಡಿ. ಈಗ ನಾರ್ಮಲಾಗಿ ಸಾಂಬಾರು ಒಗ್ಗರಣೆ ಹಾಕೋದು. ಒಗ್ಗರಣೆ ಹಿಂಗೆ ಮಾಮೂಲಿ ಸಾಸಿವೆ, ಜೀರಿಗೆ, ನೀವು ಯಾವ ರೀತಿ ಒಗ್ಗರಣೆ ಹಾಕ್ತೀರೋ ಆ ಥರ ಒಗ್ಗರಣೆ ಹಾಕೋದಷ್ಟೇ. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ. ಹಿಂಗು ಮರಿಬೇಡಿ, ಹಿಂಗೆ ಹಾಕಿ ಪರಿಮಳ ಚೆನ್ನಾಗಿ ಬರುತ್ತೆ ಹಿಂಗೆ ಹಾಕಿದ್ರೆ. ಆಮೇಲೆ ಲಾಸ್ಟಿಗೆ ಒಗ್ಗರಣೆ ಹಾಕಿರೋ ಏನು ರುಬ್ಬಿದಿರ್ತೀವಲ್ಲ, ರುಬ್ಬಿರೋ ಮಸಾಲೆನೆಲ್ಲ ಹಾಕಿ, ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ನಿಮಗೆ ಎಷ್ಟು ಬೇಕು ನೀರು ಮಾತ್ರ ಆ್ಯಡ್ ಮಾಡಿಬಿಡಿ. ಈಗೇನು ಮಾಡಬೇಕಂದ್ರೆ, ಈಗ ನಮ್ಮದು ವಾಟರ್ ಇತ್ತಲ್ಲ ಉಳಿದಿರೋದು ನೀರು, ನಾವು ಬೇಯಿಸಿರೋ ನೀರು ನೋಡಿ, ಬೇಯಿಸಿರೋ ನೀರೆಲ್ಲ ಇತ್ತಲ್ಲ ಹುರುಳಿಕಾಳು ಬೇಯಿಸಿರೋ ನೀರು, ಆ ನೀರನ್ನು ಹಾಕ್ಕೊಳ್ಳಿ ಅಷ್ಟೆ. ಇಷ್ಟೇ ಫ್ರೆಂಡ್ಸ್, ಇದು ತುಂಬ ಸಿಂಪಲ್ಲು. ಇದು ಚೆನ್ನಾಗಿ ಒಂದೆರಡು ಕುದಿ ಬರಬೇಕು. ಎರಡು ಕುದಿ ಬಂದರೆ ಆಫ್ ಮಾಡಿ. ಇಷ್ಟೇ, ಸಾಂಬಾರು ರೆಡಿ ಆಯಿತು ನೋಡಿ. ಎಷ್ಟು ಚೆನ್ನಾಗಿ ಘಮ ಘಮ ಅಂತಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ನೀರು ಆ್ಯಡ್ ಮಾಡಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ, ನೀರು ಆ್ಯಡ್ ಮಾಡಬಾರ್ದು. ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲೇ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆಯಿತು. ಇವಾಗ ಕಾಳು ಉಳಿದಿದೆಯಲ್ಲ, ಇದಕ್ಕೇನಾದರೂ ಮಾಡಬೇಕಂದ್ರೆ ಇದನ್ನು ಸೈಡಿಗೆ ನೆಂಚ್ಕೊಳ್ಳೋಕ್ಕೆ ಪಲ್ಯ ಮಾಡ್ಕೋಬೇಕು. ಅಂದರೆ ಒಂಥರ ಕಾಳು ಥರ ಸೈಡಿಗೆ ನೆಂಚ್ಕೊಂಡು ತಿನ್ನೋ ಥರ ಬಸ್ಸಾರಿಗೆ ಕಾಳು ಸೈಡಿಗೆ. ಅಂದರೆ ಗೊತ್ತಿಲ್ಲದವ್ರಿಗೆ ಹೇಳ್ತಿರೋದು, ಗೊತ್ತಿಲ್ಲದಿರೋ ಗೊತ್ತಿದ್ದರೆ ಓಕೆ, ಇವೆಲ್ಲ ಗೊತ್ತಿರೋರ್ಗೆ ಓಕೆ. ಈಗ ಗೊತ್ತಿರೋಲ್ಲ, ಹೊಸ್ದಾಗಿ ಸಾಂಬಾರೇ ನೋಡಿರಲ್ಲ, ಅವ್ರಿಗೆ ಹೇಳ್ತಾ ಇರೋದು. ಜಸ್ಟ್ ಸಾಸಿವೆ ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಒಗ್ಗರಣೆ ಕೊಡಬೇಕಲ್ಲ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರಿ, ಕಾಳಿಗೆ ಒಗ್ಗರಣೆ ಕೊಟ್ಟರೆ ಹಿಂಗೆ ಹಾಕ್ಕೊತಾ ಇದ್ದೀನಿ ನೋಡಿ. ನೀವು ನಾರ್ಮಲ್ ಹೆಂಗೆ ಒಗ್ಗರಣೆ ಮಾಡ್ತೀವೋ ಅದೇ ಥರ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ರುಬ್ಬಕ್ಕೆ ಸಪ್ರೇಟು, ಹೆಚ್ಕೊ ಒಗ್ಗರಣೆಗೆ ಇದಕ್ಕೆ ಸ್ವಲ್ಪ ಸಪ್ರೇಟು, ಕಾಳಿಗೆ ಸಪ್ರೇ ಸಪ್ರೇಟು ಅಂತ ನಾವು ಈರುಳ್ಳಿ ಎಲ್ಲ ಮೊದಲೇ ಹೆಚ್ಚಿಟ್ಕೋಬೇಕು ನೋಡಿ. ಈಗ ಚೆನ್ನಾಗಿ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಂಡು ಬಾಡಿಸ್ಕೋಬೇಕು. ಆಲ್ರೆಡಿ ನಾವು ನೆನ್ಪಿಟ್ಕೊಳ್ಳಿ, ಹುಳ್ಳಿ ಬೇಳೆಗೆ ಆಲ್ರೆಡಿ ಹುಳ್ಳಿಕಾಳಿಗೆ ನಾವು ಆವಾಗಲೇ ನಾನು ಉಪ್ಪು ಹಾಕಿದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ನೋಡಿ ಹಾಕ್ಕೊಳ್ಳಿ. ನೋಡಿ ಲೈಟಾಗಿ ಉಪ್ಪು ಹಾಕ್ತಾಯಿದ್ದೀನಿ ಅಷ್ಟೆ. ಆಲ್ರೆಡಿ ಹುರುಳಿಕಾಳು ಒಂದು ಲೆವೆಲಿಗೆ ಸ್ವಲ್ಪ ಉಪ್ಪತ್ತಿರುತ್ತೆ ನೋಡಿ.
ಓಕೆನಾ? ಇದು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಇವಾಗ ಇದನ್ನು ಇದು ಸ್ವಲ್ಪ ಬೇಯಬೇಕು. ಈರುಳ್ಳಿ ಕಲರೆಲ್ಲ ಸ್ವಲ್ಪ ಚೇಂಜ್ ಆದಮೇಲೆ ಈಗ ನಾವೇನು ಮಾಡಬೇಕಂದ್ರೆ ಈ ಹುರುಳಿಕಾಳು ಬೇಯಿಸಿರ್ತೀವಲ್ಲ, ಈ ಬೇಯಿಸಿರೋ ಕಾಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಸಲ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಆಲ್ರೆಡಿ ಅದು ಬೆಂದಿರುತ್ತೆ. ನಾನು ಸ್ವಲ್ಪ ಜಾಸ್ತಿ ವಿಷಲ್ ಮಾಡಿಸ್ಕೊಂಡಿದ್ದೀನಿ, ನಮ್ಮ ಮಕ್ಕಳೆಲ್ಲ ಇಷ್ಟಪಟ್ಟು ತಿನ್ನಲಿ, ಸಣ್ಣ ಮಕ್ಕಳಲ್ವಾ ಅವ್ರು ತಿನ್ನಲಿ ಅಂತ ಈ ಥರ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಒಂದು ಎರಡು ವಿಷಲ್ ಮಾಡಿಸಿದ್ರೆ ಸಾಕು. ಲಾಸ್ಟಿಗೆ ಕಾಯಿ ಮತ್ತು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಈಗ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟು ಸ್ವಲ್ಪ ಟೇಸ್ಟ್ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಈ ರೆಸಿಪಿ. ನಾವು ಮಾತ್ರ ನೀವು ಮರೆಯೋದೇ ಇಲ್ಲ. ಹಾಂ, ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಲೇಬೇಡಿ, ಓಕೆನಾ? ಹಾಗೆ ಈ ವಿಡಿಯೋ ಮತ್ತು ನಿಮಗೆ ನೆಕ್ಸ್ಟ್ ಯಾವ ರೆಸಿಪಿ ಬೇಕು, ನಿಮಗೆ ಯಾವುದಾದ್ರೂ ಹೊಸ ರೆಸಿಪಿ ಬೇಕಾದರೆ ದಯವಿಟ್ಟು ತಿಳಿಸ್ಕೊಡಿ, ಕಮೆಂಟ್ನಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಟ್ರೈ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಬಾಯ್ ಬಾಯ್.